ಇನ್ನು ಇದೆಲ್ಲ ಅವಘಡದ ಬಗ್ಗೆ ವಿಡಿಯೋ ಗಮನಿಸಿದ ಮಾಜಿ ಸಚಿವ ರಾಜುಗೌಡರು ಜಾಲಿಬೆಂಚಿ ಗ್ರಾಮದ ಮಹೇಶ್ ಹೊಸಮನಿ ಅವರಿಗೆ ಕರೆ ಮಾಡಿ ಮಾಹಿತಿ ಪಡೆದುಕೊಂಡ್ರು. ರಕ್ಷಣಾಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ನೀಡುವ ಭರವಸೆ ನೀಡಿದ್ರು.
ಇದಕ್ಕೆ ಬಂತ ಅವನವನು ಇದು ಮನಿ ಮನಿ ಬ್ಲಾಸ್ಟ್ ಆಗ್ಬಿಟ್ಟವಲ್ಲ.
ಹೌದ್ರ.
ಹೆಂಗ ಹೆಂಗ?
ಗೌಡ್ರೆ, ಊರ್ ತುಂಬಾರಿ.
ಹೌದೇ, ನೋಡಿದೆ, ಒಂದ್ 30-40 ಮನೆಗೆ ಇದಾಗ್ಯಾವ ಅಂತ.
60 ಮನಿ ಮ್ಯಾಗ ಆಗ್ಯಾವ್ರಿ ಗೌಡ್ರೆ. ಟಿವಿ, ಫ್ರಿಜ್ ಎಲ್ಲ ಡಮ್. ಅದು ಒಂದ್ ನಮನಿ ಯುದ್ಧ ಆದಂಗ ಐತ್ರಿ ಗೌಡ್ರೆ.
ಏ ಏನ್ ಅದು ಎಲ್ಲೇ ಬಾಂಬ್ ಬೀಳ್ತಾವಲ್ಲ ಹಂಗ ಹಂಗ.
ಹ್ಞೂ ಸರ್, ಅದು ಸೇಮ್ ಟು ಸೇಮ್ ಸರ್.
ಅದೇ ಪಿಕ್ಚರ್ನಾಗ ಈ ಯುದ್ಧ ನಡೆದ ಬಾಂಬ್ ಬೀಳ್ತಾವಲ್ಲ ಹಂಗ ಆಗ್ಯದ.
ಹೌದ್ ಸರ್, ಹೌದ್ ಸರ್.
ಈ ಕಡೆ ಅನ್ನಷ್ಟಿಗೆ ಆ ಕಡೆ, ಆ ಕಡೆ ಅನ್ನಷ್ಟಿಗೆ ಈ ಕಡೆ. ಅಯ್ಯಪ್ಪ ದೇವ್ರೆ.
ಹಮಾಸ್ ಸರ್, ಹಮಾಸ್ ಇಸ್ರೇಲ್ ಯುದ್ಧ ನಡೆದಂಗ ಐತೆ ಸರ್.
ಹಂಗೆ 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 ಆಯ್ತು.
ಸರ್, ಸೇಮ್ ಸರ್. ನಾವ್ ಎಲ್ಲಾರು ಭಯಭೀತರಾಗಿವಿ ಸರ್.
ಏ ಇವ್ನು ಇದು.
ಸರ್, ಬಾಳ ಒಂದು ಮೂವರ್ ನಾಲ್ಕು ಮಂದಿಗೆ ಶಾರ್ಟ್ ಆಗ್ಯದ ಸರ್.
ಹೌದನ್?
ಅವ್ರಿಗೆ ದವಾಖಾನಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಸ್ಕೊಂಡ್ ಬಂದ್ವಿ ಸರ್. ಅಲ್ಲಿ ಆರೋಗ್ಯ ಇಲಾಖೆದಾಗ ಯಾರು ಇದ್ದಿದ್ದಿಲ್ರಿ, ಒಬ್ರು ಮೇಡಮ್ ಇದ್ರು ಸರ್. ಒಂದ್ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದ್ವಿ ಸರ್.
ಹೌದ?
ಸರ್, ಬಹಳ ನಿರ್ಲಕ್ಷ್ಯ ಸರ್. ನಮ್ಮ ಊರ್ ಬಗ್ಗೆ ಕಾಳಜಿನೇ ಇಲ್ಲ ಸರ್. ಅಧಿಕಾರಿಗಳು ಬಹಳಷ್ಟು ನಮ್ ನೋವು ಅನ್ಸಕತ್ತೆ ಸರ್. ಅವಾಗನು ಬಾಲೆಗಳು ಕಡ್ದು ಸರ್, ಮೋಸಿ ಕಡ್ದಾಗ ಯಾರಿಗೆ ಒಂದು ಪರಿಹಾರ ಇಲ್ಲ ಸರ್. ಒಂದ್ 5-5 ಸಾವಿರ ಕೊಟ್ಟು ಕೈ ತೊಳ್ಕೊಂಡ್ರು ಸರ್.
ಹೌದು ಹೌದು.
ಹ್ಞೂ ಸರ್, ಬಹಳಷ್ಟು ತೊಂದರೆ ಅನುಭವಿಸಕತ್ತೀವಿ ಸರ್. ಹ್ಞೂ ಸರ್.
ಮಾತಾಡ್ತೀನಿ ತಗೊಳಪ್ಪ.
ಸರಿ ಸರ್, ಆಫೀಸರ್ಗಳಿಗೆ ಸ್ವಲ್ಪ ಮಾತಾಡಿ ಇದು ಮಾಡಿ ಸರ್.
ಮಾತಾಡ್.
ಸರಿ ಸರ್, ಸರ್.